ಸೀತಾದೇವಿ ನಿಜವಾಗ್ಲೂ ರಾವಣನ ಮಗಳ? ರಾವಣ ಸೀತೆಯ ತಂದೆಯಾಗಿದ್ರೆ ಯಾಕೆ ಸೀತಾದೇವಿಯನ್ನ ಕಾಮದೃಷ್ಟಿಯಿಂದ ನೋಡ್ತಾನೆ? ಸೀತಾದೇವಿ lanka ನಗರದಲ್ಲೇ ಹುಟ್ಟಿದ್ರೆ ಸೀತೆಯ ಹುಟ್ಟು ರಾವಣನ ಮರಣಕ್ಕೆ ಹೇಗೆ ಕಾರಣವಾಗುತ್ತೆ? ಸೀತೆ lanka ನಗರದಲ್ಲಿ ಯಾವಾಗ ಜನಿಸಿದ್ಲು? ಯಾಕೆ ಜನಿಸಿದ್ಲು? ಸೀತೆ ಮಿಥುಲಾ ನಗರದಲ್ಲಿ ಜನಕ ಮಹಾರಾಜನಿಗೆ ಉಳುಮೆ ಮಾಡ್ತಾ ಇರುವಾಗ ಭೂಮಿಯಲ್ಲಿ ಒಂದು ಬಂಗಾರದ ಪೆಟ್ಟಿಗೆಯಲ್ಲಿ ಸಿಕ್ಕಿದಾಳೆ ಎಂದು ವಾಲ್ಮೀಕಿ ramayana ದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಆದ್ರೆ ಆ ಪೆಟ್ಟಿಗೆ ಭೂಮಿಯಲ್ಲಿ ಹೇಗೆ ಬಂತು? ರಾವಣನಿಗೆ ಹುಟ್ಟಿರುವ ಮಗು ಹೇಗೆ ಒಂದು ಪೆಟ್ಟಿಗೆಯಲ್ಲಿ, ಅದು ಕೂಡ lanka ನಗರಕ್ಕೆ ಕೆಲವು ಸಾವಿರಾರು ಮೈಲಿಗಳಷ್ಟು ದೂರದಲ್ಲಿ ಭೂಗರ್ಭದಲ್ಲಿ ಕಾಣಿಸಿಕೊಂಡು ಜನಕ ಮಹಾರಾಜನಿಗೆ ಮಗಳಾಗಿ ಬದಲಾಗ್ತಾಳೆ? ನಿಜಕ್ಕೂ ಸೀತೆ ರಾವಣನಿಗೆ ಏನಾಗ್ತಾಳೆ? ಸೀತಾದೇವಿಯ ಜನ್ಮ ರಹಸ್ಯವೇನು? ಈ ರೀತಿ ಬಹಳಷ್ಟು ಆಸಕ್ತಿಕರವಾದ ಪ್ರಶ್ನೆಗಳಿಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ಸಮಾಧಾನಗಳನ್ನ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. Ramayana ಒಂದು ಅದ್ಭುತವಾದ ಮಹಾಕಾವ್ಯ. ಈ ramayana ಗ್ರಂಥವನ್ನ ವಾಲ್ಮೀಕಿ ಮಹರ್ಷಿ ಮನುಕುಲಕ್ಕೆ ಕೊಟ್ಟಿರುವ ಒಂದು ವರ ಅಂತಾನೆ ಹೇಳ್ಬೋದು. ಅಣ್ಣ ತಮ್ಮಂದಿರ ಅನುಬಂಧಕ್ಕೆ, ಗಂಡ ಹೆಂಡತಿಯ ಪ್ರೀತಿಗೆ, ತಂದೆ ಮಕ್ಕಳ ವಾತ್ಸಲ್ಯಕ್ಕೆ, ಸ್ನೇಹಿತರ ಸಂಬಂಧಕ್ಕೆ ಒಂದೊಳ್ಳೆ ಉದಾಹರಣೆ ಈ ramayana ಇತಿಹಾಸ. ಆದ್ರೆ ವಾಲ್ಮೀಕಿ ಬರೆದಿರುವ ಈ ramayana ಎಂಬ ಗ್ರಂಥವನ್ನ ಈಗಾಗಲೇ ಕೆಲವು ನೂರಾರು ಸಂಖ್ಯೆಯಲ್ಲಿ ವಿವಿಧ ವ್ಯಕ್ತಿಗಳಿಂದ ವಿವಿಧ ಭಾಷೆಗಳಿಗೆ ಅನುವಾದಿಸಿ ಬರೆಯಲಾಗಿದೆ. ಸೊ ಅಂತಹ ಗ್ರಂಥಗಳಲ್ಲಿ ಈ ಜೈನ್ ವರ್ಷನ್ ಆಫ್ ramayana ಮತ್ತು ಅದ್ಭುತ ramayana ಗಳು ಕೂಡ ಇವೆ. ಸೊ ಸಂಗದಾಸರವರು ಬರೆದಿರುವ ಜೈನ್ ವರ್ಷನ್ ಆಫ್ ramayana ಮತ್ತು ಅದ್ಭುತ ramayana ದ ಪ್ರಕಾರ ಸೀತಾದೇವಿ ಲಂಕಾಧೀಶನಾಗಿರುವ ರಾವಣ ಬ್ರಹ್ಮನಿಗೆ ಮತ್ತು ಆತನ ಹೆಂಡತಿ ವಿದ್ಯಾಧರಮಯ ಅಂದ್ರೆ ಮಂಡೋದರಿಗೆ ಹುಟ್ಟಿರುವ ಮೊದಲ ಸಂತಾನ. ಹೇಗೆ ಅಂದ್ರೆ ಇದರ ಹಿಂದೆ ಒಂದು ಚಿಕ್ಕ ಸ್ಟೋರಿ ಇದೆ. ರಾವಣ ಯಾವಾಗ್ಲೂ ಋಷಿಗಳನ್ನ ಅಥವಾ ಮಹರ್ಷಿಗಳನ್ನ ಸಾಯಿಸಿ ಅವರ ರಕ್ತವನ್ನ ಒಂದು ಗಡಿಗೆಯಲ್ಲಿ ಶೇಖರಿಸಿ ಆ ಗಡಿಗೆಯನ್ನ ತನ್ನ ಹೆಂಡತಿಯಾದ ಮಂಡೋದರಿಗೆ ಕೊಟ್ಟು ಈ ಗಡಿಗೆಯನ್ನ ಭದ್ರವಾಗಿಡು, ಇದ್ರ ತುಂಬಾ ವಿಷ ಇದೆ ಎಂದು ಹೇಳ್ತಾ ಇದ್ದ. ಈ ರೀತಿ ಸಾಯಿಸುವಾಗ ಒಂದು ಸಲ ಒಬ್ಬ ಋಷಿ ರಾವಣನಿಗೆ ನಮ್ಮ ರಕ್ತವೇ ಒಂದು ದಿನ ನಿನ್ನ ಮರಣಕ್ಕೆ ಕಾರಣವಾಗುತ್ತೆ ಎಂದು ಶಾಪ ಕೊಡ್ತಾನೆ. ಇನ್ನೊಂದು ಕಡೆ ರಾವಣನ ಕೆಟ್ಟ ಕೆಲಸಗಳಿಂದ ಬೇಸತ್ತ ಮಂಡೋದರಿ ಇಂತಹ ಕೆಟ್ಟ ಗಂಡನಿಗೆ ಹೆಂಡತಿಯಾಗಿರೋದಕ್ಕಿಂತ ಸಾಯೋದೇ ಒಳ್ಳೆಯದು ಎಂದು ಭಾವಿಸಿ ಆ ಗಡಿಗೆಯಲ್ಲಿರುವ ರಕ್ತವನ್ನ ವಿಷ ಎಂದು ಭಾವಿಸಿ ಅದನ್ನ ಕುಡಿದು ಬಿಡ್ತಾಳೆ. ಇದರಿಂದ ಆಕೆ ಸಾಯುವ ಬದಲು ಗರ್ಭ ಧರಿಸ್ತಾಳೆ. ಈ ರೀತಿ ಮಂಡೋದರಿ ಸೀತೆಗೆ ಜನ್ಮ ನೀಡ್ತಾಳೆ. ರಾವಣನ ರಕ್ತವನ್ನ ಹಂಚಿಕೊಂಡು ಹುಟ್ಟದಿದ್ರೂ ಕೂಡ ರಾವಣನಿಗೆ ಇಂಡೈರೆಕ್ಟ್ ಆಗಿ ಮಗಳಾಗ್ತಾಳೆ ಸೀತಾದೇವಿ. ಸೊ ಅಪರೂಪವಾಗಿ ಜನಿಸಿದ ತನ್ನ ಮಗಳನ್ನ ನೋಡಿ ರಾವಣ ತುಂಬಾ ಸಂತೋಷ ಪಡ್ತಾನೆ. ಇದರಿಂದ ತನ್ನ ಮಗಳ ಜಾತಕವನ್ನ ತಿಳ್ಕೋಬೇಕು ಎಂದು ಜ್ಯೋತಿಷ್ಯ ಪಂಡಿತರನ್ನ ಕರೆಸಿ ಮಗುವಿನ ಜಾತಕ ಹೇಗಿದೆ ಎಂದು ಕೇಳ್ತಾನೆ ರಾವಣ. ಜಾತಕ ಚಕ್ರದ ಪ್ರಕಾರ ಮಗಳ ಕಾರಣದಿಂದ ರಾವಣನಿಗೆ ಮರಣ ಸಂಭವಿಸುತ್ತೆ ಎಂದು ಪಂಡಿತರು ಹೇಳ್ತಾರೆ. ಇದರಿಂದ ಕೋಪಗೊಂಡ ರಾವಣ ಹಿಂದೆ ಮುಂದೆ ಯೋಚನೆ ಮಾಡದೆ ಹುಟ್ಟಿದ ಮಗುವನ್ನ ಕೆಲವು ಯೋಜನೆಗಳಷ್ಟು ದೂರದಲ್ಲಿ ಎಸೆದು ಬನ್ನಿ ಎಂದು ಸೈನಿಕರಿಗೆ ಆಜ್ಞಾಪಿಸ್ತಾನೆ. ಆಗ ಸೈನಿಕರು ಸೀತಾದೇವಿಯನ್ನ ಒಂದು ಬಂಗಾರದ ಪೆಟ್ಟಿಗೆಯಲ್ಲಿಟ್ಟು lanka ನಗರಕ್ಕೆ ಕೆಲವು ಸಾವಿರಾರು ಮೈಲಿಗಳಷ್ಟು ದೂರದಲ್ಲಿ ದಕ್ಷಿಣ ನೇಪಾಳದ ರಾಜ್ಯದಲ್ಲಿ ಭೂಮಿಯ ಒಳಗಡೆ ಹೂತು ಹಾಕಿ ಬರ್ತಾರೆ. ಇದರಿಂದ ತನ್ನ ಮೃತ್ಯುವನ್ನ ಅಂತ್ಯ ಮಾಡಿದ್ದೇನೆ ಎಂದು ರಾವಣ ಸಂತೋಷದಿಂದ ನಿಶ್ಚಿಂತೆಯಾಗಿರ್ತಾನೆ. ಅದೇ ಸಮಯದಲ್ಲಿ ನೇಪಾಳ ದೇಶದ ಮಿಥುಲಾ ನಗರವನ್ನ ಆಳ್ತಾ ಇರುವ ಜನಕ ಮಹಾರಾಜನಿಗೆ ಮಕ್ಕಳೇ ಹುಟ್ಟಿರಲ್ಲ. ಸಂತಾನಕ್ಕಾಗಿ ಯಾಗವನ್ನ ಮಾಡ್ತಾ ಬಂಗಾರದ ನೇಗಿಲಿನಿಂದ ಭೂಮಿಯಲ್ಲಿ ಉಳಿಮೆ ಮಾಡ್ತಾ ಇರುವ ಸಮಯದಲ್ಲಿ ಜನಕನ ನೇಗಿಲಿಗೆ ಒಂದು ಪೆಟ್ಟಿಗೆ ತಗುಲುತ್ತೆ. ತಕ್ಷಣವೇ ಭೂಮಿಯ ಒಳಗಡೆಯಿಂದ ಸೂರ್ಯನ ಕಿರಣಗಳಂತೆ ಹೊಳಿತಾ ಒಂದು ಪೆಟ್ಟಿಗೆ ಕಾಣಿಸಿಕೊಳ್ಳುತ್ತೆ. ಇದರಿಂದ ತುಂಬಾ ಉತ್ಸಾಹದಿಂದ ಆ ಪೆಟ್ಟಿಗೆಯನ್ನ ತೆರೆದು ನೋಡ್ತಾನೆ ಜನಕ ಮಹಾರಾಜ. ಸೊ ತೆರೆದು ನೋಡಿದ ಜನಕ ಮಹಾರಾಜನಿಗೆ ಎಲ್ಲೂ ಇಲ್ಲದಷ್ಟು ಸಂತೋಷವಾಗುತ್ತೆ. ದಿವ್ಯ ಮಂಗಳ ಸ್ವರೂಪದಿಂದ ಮುದ್ದಾದ ಮುಗುಳ್ನಗೆಯಿಂದ ಆ ಮಗು ದರ್ಶನವನ್ನ ನೀಡುತ್ತೆ. ಮಕ್ಕಳೇ ಇಲ್ಲದ ತನಗೆ ಭೂಮಾತೆ ಮಗಳನ್ನ ಪ್ರಸಾದಿಸಿದಾಳೆ ಎಂದು ಸಂತೋಷ ಪಡ್ತಾನೆ. ಉಳುಮೆ ಮಾಡ್ತಾ ಇರುವಾಗ ಸಿಕ್ಕಿರೋದ್ರಿಂದ ಆ ಮಗುವಿಗೆ Sita ಎಂಬ ಹೆಸರನ್ನ ಇಡ್ತಾನೆ. Sita ಎಂಬುದು ಸಂಸ್ಕೃತ ಪದ, ಕನ್ನಡದಲ್ಲಿ ಉಬ್ಬು ಎಂಬ ಅರ್ಥವನ್ನು ಕೊಡುತ್ತೆ. ಅಂದ್ರೆ ಭೂಮಿಯನ್ನ ಅಗೆಯುತ್ತಿರುವಾಗ ಉಬ್ಬಿಕೊಂಡು ಹೊರಗಡೆ ಬಂದಿರುವ ಪೆಟ್ಟಿಗೆಯಲ್ಲಿ ಸಿಕ್ಕಿರೋದ್ರಿಂದ Sita ಎಂಬ ಹೆಸರನ್ನ ಇಟ್ಟಿದ್ದಾರೆ. ಜನಕನ ಮಗಳಾಗಿರೋದ್ರಿಂದ ಸೀತಾದೇವಿಯನ್ನ janaki ಎಂದು ಕೂಡ ಕರೀತಾರೆ. ಈ ರೀತಿ ಸೀತಾದೇವಿ ಮಿಥುಲಾ ನಗರದಲ್ಲಿ ಬೆಳೆದು ದೊಡ್ಡವಳಾಗ್ತಾಳೆ. ಆದ್ರೆ ಈ ವಿಷಯ ರಾವಣನಿಗೆ ಗೊತ್ತಿರಲ್ಲ. ತನ್ನನ್ನ ಮುಲ್ಲೋಕಗಳಲ್ಲಿ ಎದುರಿಸುವವರು ಯಾರೂ ಇಲ್ಲ ಎಂದು ಗರ್ವದಿಂದ ಇಷ್ಟ ಬಂದಂತೆ ದೌರ್ಜನ್ಯಗಳನ್ನ ಮಾಡ್ತಾ ಲೋಕ ಕಂಟಕನಾಗಿ ಲೋಕಗಳನ್ನ ನಾಶ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸೀತೆಗೆ ಯುಕ್ತ ವಯಸ್ಸು ಬಂದ ತಕ್ಷಣ ಮಗಳಿಗೆ ಮದುವೆ ಮಾಡಬೇಕು ಎಂದು ಸ್ವಯಂವರವನ್ನ ಏರ್ಪಡಿಸ್ತಾನೆ ಜನಕ ಮಹಾರಾಜ. ಪೀನಾಕ ಎಂಬ ಧನಸ್ಸನ್ನ ಎತ್ತಿ ಮುರಿದವರಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಎಂದು ನಿಯಮವನ್ನು ಕೂಡ ಇಡ್ತಾನೆ. ಇದರಿಂದ ಜಾನಕಿಯ ಸ್ವಯಂವರಕ್ಕೆ ದೇಶ ವಿದೇಶಗಳಿಂದ ರಾಜರಷ್ಟೇ ಅಲ್ಲದೆ ಅವರ ಜೊತೆಗೆ ರಾಮ ರಾವಣರು ಕೂಡ Sita ಸ್ವಯಂವರಕ್ಕೆ ಬರ್ತಾರೆ. ಮಹಾಬಲಶಾಲಿಯಾದ ರಾವಣ ಆ ಧನಸ್ಸನ್ನ ಎತ್ತೋಕಾಗದೆ ಅವಮಾನದ ಪಾಲಾಗ್ತಾನೆ. ಆದ್ರೆ ಯುಕ್ತ ವಯಸ್ಸಿನಲ್ಲಿರುವ ರಾಮ ಆ ಪೀನಾಕವನ್ನ ಸುಲಭವಾಗಿ ಎತ್ತಿ ಹಿಡಿತಾನೆ. ನಂತರ ಆ ಧನಸ್ಸನ್ನ ಮುರಿದು ಸೀತಾದೇವಿಯನ್ನ ಮದುವೆ ಮಾಡಿಕೊಳ್ತಾನೆ. ಇದರಿಂದ ತಾನು ಕೋರಿಕೊಂಡಿರುವ ಸೀತೆ ಸಿಗಲಿಲ್ಲ ಎಂದು ದ್ವೇಷವನ್ನ ಬೆಳೆಸಿಕೊಳ್ತಾನೆ ರಾವಣ. ಹೇಗಾದ್ರೂ ಮಾಡಿ ಆ ಅಪರೂಪ ಸೌಂದರ್ಯವತಿ ಸೀತಾದೇವಿಯನ್ನ ತನ್ನ ಸ್ವಂತ ಮಾಡ್ಕೋಬೇಕು ಎಂದು ತೀರ್ಮಾನಿಸಿಕೊಳ್ತಾನೆ. ಇದರಿಂದ ಸ್ವಂತ ಮಗಳ ಮೇಲೆ ಕಣ್ಣು ಹಾಕಿ ತನ್ನ ಸಾವನ್ನ ತಾನೇ ನಿಶ್ಚಯಿಸಿಕೊಳ್ತಿದ್ದಾನೆ ಎಂದು ರಾವಣನಿಗೆ ಆಗ ಗೊತ್ತಾಗಲ್ಲ. ಇದರಿಂದ ಸೀತಾದೇವಿಯನ್ನ ಸ್ವಂತ ಮಾಡ್ಕೋಬೇಕು ಎಂದು ಕುತಂತ್ರಗಳನ್ನ ಮಾಡಿದ ರಾವಣ ಸೀತಾರಾಮರ ಅರಣ್ಯವಾಸದ ಸಮಯದಲ್ಲಿ ಸೀತಾದೇವಿಯನ್ನ ಅಂದ್ರೆ ತನ್ನ ಮೃತ್ಯು ದೇವತೆಯನ್ನ ಅಪಹರಿಸಿ lanka ಯಲ್ಲಿ ಬಂಧಿಸ್ತಾನೆ. ಸೀತೆಯನ್ನ ರಾವಣ lanka ಗೆ ಕರೆತಂದ ನಂತರ ಮಂಡೋದರಿಗೆ ಅರ್ಥವಾಗಿ ಬಿಡುತ್ತೆ ಸೀತಾದೇವಿ lanka ನಗರಕ್ಕೆ ಬಂದಿದ್ದಾಳೆ ಎಂದು. ದುಷ್ಟನಾಗಿರುವ ರಾವಣ ಯಮಪುರಿಗೆ ಹೋಗುವ ಸಮಯ ಹತ್ತಿರದಲ್ಲೇ ಇದೆ ಎಂದು ಅರಿತುಕೊಳ್ತಾಳೆ. ಆದ್ರೆ ಈ ವಿಷಯ ಮಂಡೋದರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಹಾಗಾದ್ರೆ ಸ್ವಂತ ಮಗಳ ಕಾರಣದಿಂದಲೇ ರಾವಣ ಸತ್ತು ಹೋಗ್ತಾನೆ ಎಂದು ಜ್ಯೋತಿಷ್ಯರು ಯಾಕೆ ಹೇಳಿದ್ರು? ಸೀತಾದೇವಿ ರಾವಣನ ಮನೆಯಲ್ಲಿ ಯಾಕೆ ಹುಟ್ಟಿದ್ಲು? ಹಿಂದಿನ ಜನ್ಮದಲ್ಲಿ ಸೀತೆಗೆ ಮತ್ತು ರಾವಣನಿಗೆ ಇರುವ ಜಗಳವೇನು? ನಿಜಕ್ಕೂ ಸೀತೆಯ ರೂಪದಲ್ಲಿ ರಾವಣನ ಮೃತ್ಯುವಾಗಿ ಲಂಕಾಪುರಿಯಲ್ಲಿ ಹುಟ್ಟಿದ್ದು ಯಾರು ಎಂಬ ವಿಷಯಗಳನ್ನ ಈಗ ತಿಳಿದುಕೊಳ್ಳೋಣ. ಸೊ ಈ ಕಥೆಯ ಬಗ್ಗೆ ತಿಳಿದುಕೊಳ್ಳೋಕೆ ಕೆಲವು ಸಾವಿರಾರು ವರ್ಷಗಳಷ್ಟು ಹಿಂದೆ ಹೋಗ್ಬೇಕು. ರಾವಣ ramayana ದಲ್ಲಿ ಒಬ್ಬ ವಿಲನ್. ಪರಸ್ತ್ರೀಯರನ್ನ ಅನುಭವಿಸುವುದು, ಪರರ ರಾಜ್ಯಗಳ ಮೇಲೆ ದಂಡೆತ್ತುವುದು, ತನ್ನದಲ್ಲದನ್ನ ಬೇರೆಯವರಿಂದ ಕಸಿದುಕೊಳ್ಳೋದು ಈ 10 ತಲೆಯ ರಾವಣನಿಗಿರುವ ಅಭ್ಯಾಸ.
ಬೇರೆಯವರು ದುಃಖ ಪಡ್ತಾ ಇದ್ರೆ ಸಂತೋಷ ಪಡ್ತಾ ಇದ್ದ ಈ ರಾವಣ. ರಾವಣ ಯಾವಾಗ್ಲೂ ಒಂದೇ ಜಾಗದಲ್ಲಿ ಇರುವವನಲ್ಲ. ತನ್ನ ರಾಜ್ಯದ ಆಳ್ವಿಕೆಯ ಬಗ್ಗೆ ಮತ್ತು ಪ್ರಜೆಗಳ ಸುಖ ಶಾಂತಿಗಳ ಬಗ್ಗೆ ಯೋಚನೆ ಮಾಡದೆ ಅಮಾಯಕರನ್ನ, ಸಾಧುಗಳನ್ನ, ಸಾತ್ವಿಯರನ್ನ, ಪತಿವ್ರತೆಯರನ್ನ ಹಿಂಸಿಸುವುದು, ಕಿರುಕುಳ ಕೊಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದ. ನಿರಂತರವಾಗಿ ಪುಷ್ಪಕ ವಿಮಾನದಲ್ಲಿ ಮುಲ್ಲೋಕಗಳಲ್ಲಿ ತಿರುಗಾಡ್ತಾ ಕಣ್ಣಿಗೆ ಕಂಡ ಮಹಿಳೆಯನ್ನ ಅತ್ಯಾಚಾರ ಮಾಡ್ತಾ ಇದ್ದ. ಈ ರೀತಿ ಒಂದು ದಿನ vedavati ಎಂಬ ಮಹಿಳೆ ಸರಿಯೂ ನದಿ ತೀರದಲ್ಲಿ ಆಶ್ರಮವನ್ನ ಕಟ್ಟಿಕೊಂಡು ವಿಷ್ಣು ಮೂರ್ತಿಯ ಸಲುವಾಗಿ ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಸೊ ಪುಷ್ಪಕ ವಿಮಾನದಲ್ಲಿ ಲೋಕಗಳನ್ನ ಸುತ್ತಿ ಬರ್ತಾ ಇರುವ ರಾವಣನಿಗೆ ತಪಸ್ಸನ್ನ ಮಾಡ್ತಾ ಇರುವ ಈ vedavati ಕಾಣಿಸಿಕೊಳ್ತಾಳೆ. ಅತಿಲೋಕ ಸುಂದರಿಯಾಗಿರುವ ವೇದವತಿಯನ್ನ ನೋಡಿ ಮೋಹಕ್ಕೆ ಒಳಗಾಗ್ತಾನೆ ರಾವಣ. ಇದರಿಂದ ಆಕೆಯನ್ನ ಅನುಭವಿಸಬೇಕು ಎಂದು ಮುಂದಾಗ್ತಾನೆ. ಆಗ ತಪಸ್ಸನ್ನ ಮಾಡ್ತಾ ಇರುವ vedavati ಸಡನ್ ಆಗಿ ದಿಗ್ಭ್ರಮೆಗೊಂಡು ಭಯದಿಂದ ಕಣ್ಣುಗಳನ್ನ ತೆರೆದು ನೋಡ್ತಾಳೆ. ತನ್ನ ಎದುರಿಗೆ 10 ತಲೆಗಳಿಂದ 20 ಕೈಗಳಿಂದ ಅಟ್ಟಹಾಸದಿಂದಿರುವ ರಾವಣ ಕಾಣಿಸಿಕೊಳ್ತಾನೆ. ನನ್ನ ಹತ್ರ ಬರಬೇಡ, ನನ್ನನ್ನ ಏನೂ ಮಾಡಬೇಡ ಎಂದು ಕೋರಿಕೊಳ್ತಾಳೆ vedavati. ಆದ್ರೆ ರಾವಣನ ಕಿವಿಗೆ ಇವೇನು ಕೇಳಿಸಲ್ಲ. ಆಕೆಯನ್ನ ಕೈ ಹಿಡಿದು ಎಳೆದುಕೊಳ್ತಾನೆ. ಇದರಿಂದ ಕೋಪಗೊಂಡ vedavati, ಓ ರಾವಣ, ಮಗಳಂತಿರುವ ನನ್ನನ್ನ ದುರಹಂಕಾರದಿಂದ ಕಾಮದ ಕೋರಿಕೆಯಿಂದ ಹಿಡಿದುಕೊಂಡಿದೀಯಾ. ನೀನು ಮುಟ್ಟಿದ ಈ ಶರೀರವನ್ನ ಅಗ್ನಿಗೆ ಆಹುತಿಯಾಗಿ ಕೊಡ್ತಾ ಇದ್ದೀನಿ. ಇನ್ನೊಂದು ಜನ್ಮದಲ್ಲಿ ನಾನು ನಿನ್ನ ಮೃತ್ಯುವಾಗಿ ಹುಟ್ಟಿ ನಿನ್ನನ್ನ ಅಂತ್ಯ ಮಾಡ್ತೀನಿ ಎಂದು ಪ್ರಮಾಣ ಮಾಡಿ ಹೋಮಗುಂಡದಲ್ಲಿ ಹಾರಿ ಸುಟ್ಟು ಹೋಗ್ತಾ, ರಾವಣ, ನೀನು ಅಮಾಯಕರ ಜೀವನವನ್ನ ಹಾಳು ಮಾಡ್ತಾ ಇದೀಯಾ. ಭವಿಷ್ಯತ್ತಿನಲ್ಲಿ ಯಾವ ಪರಸ್ತ್ರೀಯನ್ನೇ ಆಗ್ಲಿ ಬಲವಂತವಾಗಿ ಮುಟ್ಟಿದ್ರೆ ನಿನ್ನ 10 ತಲೆಗಳು 1000 ತುಂಡುಗಳಾಗಿ ಕೆಳಗಡೆ ಬೀಳುತ್ತವೆ ಎಂದು ಶಾಪ ಕೊಡ್ತಾಳೆ. ಈ ರೀತಿ ಶಾಪ ಕೊಟ್ಟು ಸುಟ್ಟು ಬೂದಿ ಆಗ್ತಾಳೆ. ಇದರಿಂದ ಮಹಾಸಾತ್ವಿಯಾಗಿರುವ ಆ ವೇದವತಿಯ ಶಾಪ ನೆರವೇರುವ ಸಲುವಾಗಿ ದೇವತೆಗಳೇ ಸಹಕರಿಸ್ತಾರೆ. ಲೋಕಕಂಟಕನಾಗಿರುವ ರಾವಣನನ್ನ ಸಂಹರಿಸೋಕೆ ವೇದವತಿಯನ್ನ ಲಕ್ಷ್ಮೀ ದೇವಿಯ ಅಂಶದಿಂದ ಜನಿಸುವ ಹಾಗೆ ವರ ಕೊಡ್ತಾರೆ. ಅದಕ್ಕಾಗಿಯೇ vedavati ಸಾಕ್ಷಾತ್ ಲಕ್ಷ್ಮೀ ದೇವಿಯ ಅಂಶದಿಂದ ರಾವಣನಿಗೆ ಮಗಳಾಗಿ ಜನಿಸ್ತಾಳೆ. ಲೋಕ ಕಲ್ಯಾಣಕ್ಕಾಗಿ ವಿಷ್ಣುಮೂರ್ತಿ ರಾಮನಾಗಿ ಅಯೋಧ್ಯೆಯಲ್ಲಿ ದಶರಥನಿಗೆ ಮಗನಾಗಿ ಲಕ್ಷ್ಮೀ ಮಾತೆಯ ಅಂಶದಿಂದ vedavati ಸೀತಾದೇವಿಯಾಗಿ lanka ಯಲ್ಲಿ ರಾವಣನ ಮಗಳಾಗಿ ತ್ರೇತಾಯುಗದಲ್ಲಿ ಹುಟ್ಟುತ್ತಾರೆ. ನಂತರ ಸೀತಾರಾಮರು ಇಬ್ಬರೂ ಕೂಡ ಮದುವೆ ಮಾಡಿಕೊಂಡು ಗಂಡ ಹೆಂಡತಿಯಾಗ್ತಾರೆ. ಸೊ ಅಂದಿಗೆ ಕೆಲವು ಸಾವಿರಾರು ವರ್ಷಗಳಿಂದ ರಾವಣನ ದೌರ್ಜನ್ಯಗಳಿಂದ ದೇವತೆಗಳು, ಮನುಷ್ಯರು, ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷರು ನಾನಾ ಕಷ್ಟಗಳನ್ನ ಪಡ್ತಾ ಇರ್ತಾರೆ. ಪರಸ್ತ್ರೀಯರನ್ನ ಬಲವಂತವಾಗಿ ಮುಟ್ಟಿದ್ರೆ ತನ್ನ ತಲೆ 1000 ತುಂಡುಗಳಾಗುತ್ತೆ ಎಂಬ ವೇದವತಿಯ ಶಾಪದ ಕಾರಣದಿಂದಲೇ ರಾವಣನಿಗೆ lanka ಯಲ್ಲಿ ಸೀತಾದೇವಿಯನ್ನ ಒಂದು ಬಾರಿ ಕೂಡ ಮುಟ್ಟೋಕಾಗಲ್ಲ. ಇದು ರಾವಣನ ಒಳ್ಳೆತನ ಅಥವಾ ಶ್ರೇಷ್ಠತನ ಅಲ್ಲ. ಒಬ್ಬ ಮಹಾಸಾತ್ವಿಯ ಶಾಪ ಎಷ್ಟು ಬಲವಾಗಿರುತ್ತೆ ಎಂಬುದು ರಾವಣನಿಗೆ ಗೊತ್ತು. ಆಕೆಗೆ ಇಷ್ಟವಿಲ್ಲದೆ ಮುಟ್ಟಿದ್ರೆ ಅಥವಾ ಬಲವಂತ ಮಾಡಿದ್ರೆ ಸಾವು ತಪ್ಪಲ್ಲ ಎಂದು ಅರಿತು ಸೀತಾದೇವಿಯನ್ನ ಮುಟ್ಟಲ್ಲ ಅಷ್ಟೇ. ಆದ್ರೂ ಕೂಡ ಹೇಗಾದ್ರೂ ಮಾಡಿ ಸೀತಾದೇವಿಯ ಮನವೊಲಿಸಬೇಕು ಎಂದು ರಾಕ್ಷಸರಿಂದ ಸೀತಾದೇವಿಯನ್ನ ಒಪ್ಪಿಸಲು ಪ್ರಯತ್ನಿಸ್ತಾ ಇದ್ದ. ನಂತರ ಏನಾಯ್ತು ಎಂದು ನಮ್ಗೆಲ್ರಿಗೂ ಗೊತ್ತಿದೆ. ತನ್ನ ಹೆಂಡತಿಯಾದ ಸೀತಾದೇವಿಯನ್ನ ರಾವಣ ಅಪಹರಿಸಿದಾನೆ ಎಂದು ತಿಳಿದ ram ಸಮುದ್ರವನ್ನ ದಾಟಿ lanka ಗೆ ಬಂದು ರಾವಣನನ್ನ ಸಾಯಿಸಿ ಬಿಡ್ತಾನೆ.
ಈ ರೀತಿ ರಾವಣನ ಅಂತ್ಯದಿಂದ ವೇದವತಿಯ ಶಾಪ ನಿಜ ಆಗುತ್ತೆ. ಲೋಕಕಂಟಕ ಮತ್ತು ಕಾಮಾಂಧನಾಗಿರುವ ರಾವಣ ಕೊನೆಗೆ ತನ್ನ ಸ್ವಂತ ಮಗಳ ಕಾರಣದಿಂದಲೇ ಸತ್ತು ಹೋಗ್ತಾನೆ. ಸೊ ಈಗ ನಾನು ಹೇಳಿರೋದೆಲ್ಲ ಸಂಗದಾಸರವರು ಬರೆದಿರುವ ಜೈನ್ ವರ್ಷನ್ ಆಫ್ ramayana ಮತ್ತು ಅದ್ಭುತ ramayanaದಲ್ಲಿ ಇರೋದು ಮಾತ್ರವೇ. ಈ ರೀತಿ ಬೇರೆ ಬೇರೆ ramayana ವರ್ಷನ್ಗಳಲ್ಲಿ ಒಂದೊಂದು ರೀತಿಯ ಕಥೆಗಳಿದ್ರೂ ಕೂಡ ಎಲ್ಲಾ ಗ್ರಂಥಗಳು ತಿಳಿಸೋದು ಒಂದೇ ವಿಷಯವನ್ನ. ಅದೇನಂದ್ರೆ, ಬಲ ಇದೆ ಎಂದು ಅಬಲರನ್ನ, ಅಧಿಕಾರವಿದೆ ಎಂದು ಸೇವಕರನ್ನ, ಅವಕಾಶ ಇದೆ ಎಂದು ಪರರನ್ನ ಹಿಂಸಿಸಿದ್ರೆ, ಸಂಸ್ಕಾರವಿಲ್ಲದೆ ಸಂಬಂಧಗಳನ್ನ ಮರೆತ್ರೆ ಅವನು ಎಷ್ಟು ದೊಡ್ಡವನೇ ಆಗಿರ್ಲಿ ನಾಶವಾಗುವುದು ಖಂಡಿತ ಎಂದು ನಮ್ಮ ramayana ಮಹಾಗ್ರಂಥ ಹೇಳುತ್ತೆ. ಸೊ ಇದನ್ನ ಅರಿತು ನಡೆದ್ರೆ ಸದ್ಗತಿ, ಇಲ್ಲ ಅಂದ್ರೆ ಅದು ಗತಿ. ಸೊ ಇದು ಸೀತಾದೇವಿಯ ಹುಟ್ಟಿನ ರಹಸ್ಯದ ಬಗ್ಗೆ ಜೈನ್ ವರ್ಷನ್ ಆಫ್ ramayana ಮತ್ತು ಅದ್ಭುತ Ramayanaಗಳಲ್ಲಿರುವ ಕತೆ. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.